ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು Soumya Acharya. Welcome back to my YouTube channel. ನಾನು ಅಮೆರಿಕದಿಂದ ಕನ್ನಡ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಗೊತ್ತಾ? ನಾನಿವತ್ತು ನಿಮಗೆ ನಮ್ಮ ಕಮ್ಯುನಿಟಿ ವಿಡಿಯೋ ತೋರಿಸ್ತೀನಿ, ಯಾವ ರೀತಿ ಇದೆ ನಮ್ಮದು ಕಮ್ಯುನಿಟಿ ಅಂತ. ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು, ಒಂಥರ ಬ್ಯೂಟಿಫುಲ್ ವ್ಯೂಸ್ ಇದೆ ಅಲ್ವಾ? ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ, ಓಕೆನಾ? Let's get started. So ಅಮೆರಿಕದಲ್ಲಿ ನಾವು ಫಸ್ಟ್ ಆಫ್ ಆಲ್ ಮನೆ ತಗೋಬೇಕು ಅಂತ ಅಂದರೆ ಆ ಏರಿಯಾನ ನೋಡಬೇಕು. ಏರಿಯಾ ಎಲ್ಲ ಚೆನ್ನಾಗಿದೆಯಾ, ಮತ್ತು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಬೇಕು, ಅದ್ರ ರಿವ್ಯೂಸ್ ಯಾವ ಯಾವ ರೀತಿ ಇದೆ, ಮನೆ ಚೆನ್ನಾಗಿದೆಯಾ, ಏರಿಯಾ ಚೆನ್ನಾಗಿದೆಯಾ ಅಂತೆಲ್ಲ ನೋಡಬೇಕು. ಸೊ ನಮಗೆ ಕಮ್ಯುನಿಟಿ ಬೇಕು ಅಂದರೆ ನಾವು ಕಮ್ಯುನಿಟಿ ತೊಗೋಬೋದು. ಮತ್ತು ಸಿಂಗಲ್ ಇಂಡಿವಿಜುವಲ್ ಹೋಮ್ ಬೇಕು ಅಂದರೆ ಇಂಡಿವಿಜುವಲ್ ಹೋಮು ಕೂಡ ಸಿಗುತ್ತೆ ನಮಗೆ. ಕಂಫರ್ಟಬಲ್ ನಮಗೆ ಎಷ್ಟೆಷ್ಟು ಅಮೌಂಟ್ ಬೇಕು ಅಂತ. First of all main thing ಏನಂತ ಅಂದರೆ ಆಫೀಸ್ಗೆ ನಿಯರ್ ಬೈ ಆಫೀಸ್ಗೆ ಹತ್ರ ಆಗೋಂಗೆ ನಾವು ನೋಡ್ಕೊಬೇಕು ಅಪಾರ್ಟ್ಮೆಂಟ್ನ. ಸೊ ಇಲ್ಲ ಅಂತ ಅಂದರೆ ಕಷ್ಟ ಆಗ್ಬಿಡುತ್ತೆ. ಫಸ್ಟ್ ಫಸ್ಟ್ ಬಂದಿರ್ತೀವಿ, ಇನ್ನೂ ಕಾರ್ ತೊಗೊಂಡಿರಲ್ಲ, ಮತ್ತು ಕ್ಯಾಬಲ್ಲಿ ಹೋಗಬೇಕು ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸೊ ಹಿಂಸೆ ಆಗುತ್ತೆ. ಹಾಗಾಗಿ ಆಫೀಸ್ ಹತ್ರ ಇರೋ ಮನೇನ ನೋಡ್ಕೊಬೇಕು. ಮೇನ್ ಥಿಂಗ್. ಸೆಕೆಂಡ್ ಥಿಂಗ್ ಏನಂತಂದರೆ ಮಕ್ಕಳು ಇದ್ದರೆ ಸ್ಕೂಲ್ಗೆ ಹತ್ರ ಆಗೋ ರೀತಿ ನಾವು ಅಪಾರ್ಟ್ಮೆಂಟ್ನ ನೋಡ್ಕೊಬೇಕು. ಆ ಥರ ಎಲ್ಲ ಇರುತ್ತೆ. ಸೊ ಮೇನು ಇಲ್ಲಿ ಎಲ್ಲ ಪಂಕ್ಚುಯಲ್ ಆಗಿರ್ತಾರೆ. ಸೊ ಟೈಮ್ ಕರೆಕ್ಟಾಗಿ ನಾವು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತಂದರೆ ಮುಂಚೆನೇ ಬುಕ್ ಮಾಡಿಬಿಡ್ಬೇಕು ಅಪಾಯಿಂಟ್ಮೆಂಟ್ನ. ಸೊ ಅವರು ಈ ಟೈಮ್ ಬನ್ನಿ ಅಂತಂದರೆ ನಾವು ಆ ಟೈಮಲ್ಲಿ ಅಲ್ಲಿರಬೇಕು. ಅವರೇ ಮುಂಚೆಗೆ ನಮ್ಮ ಇರ್ತಾರೆ ಅಲ್ಲೇ. ಒಂದು 5 ಮಿನಿಟ್ಸ್ ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ವಿ. ಇವಾಗ ಮನೆ ನೋಡೋದಕ್ಕೆ ಬರಬೇಕು. ಬಂದಾಗ ನಮಗೆ ಎಲ್ಲನೂ ಸುತ್ತಾಡಿಸ್ತಾರೆ, ಎಲ್ಲ ಮನೆಯೆಲ್ಲ ತೋರಿಸ್ತಾರೆ, ಯಾವ ರೀತಿ ಇದೆ ಅಪಾರ್ಟ್ಮೆಂಟು, ಏನೇನು ಫೆಸಿಲಿಟೀಸ್ ಇದೆ ಅಂತ ಎಲ್ಲನೂ ತೋರಿಸ್ತಾರೆ ಒಂದೊಂದಾಗಿ. ಸೊ ನಮಗೆ ಕಂಫರ್ಟಬಲ್ ಆಯಿತು ಅಂತಂದರೆ ಬುಕ್ ಮಾಡಬೇಕು. ಬುಕ್ ಮಾಡಿದ್ಮೇಲೆ ಸೊ ಏನಕ್ಕೆ ಅಂತ ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡ್ತಾರೆ. SSN ಇದೆಯಾ, SSN card ಇದೆಯಾ, ಏನಕ್ಕೆ ಬಂದಿದ್ದೀರಾ ನೀವು ಇಲ್ಲಿ, ವರ್ಕ್ ಪರ್ಮಿಟ್ ಇದೆಯಾ, ವರ್ಕ್ ಮಾಡ್ತಿದ್ದೀಯಾ, ಯಾವ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀರಾ, ಸ್ಯಾಲ್ರಿ ಎಷ್ಟು ಅಂತ ಎಲ್ಲ ಪ್ರತಿಯೊಂದು ಬಯೋಡೇಟಾ ತಿಳ್ಕೊಂಡು ಅವರು ಇಲ್ಲಿ ಮನೆನ ಕೊಡ್ತಾರೆ. ಅದಾದಮೇಲೆ ಸೊ ಇಲ್ಲಿ 1 BHK, 2 BHK, 3 BHK ಅಂತ ಇರುತ್ತೆ. 1 BHKಗೆ ಬಂದು $1,500. ನಾವಿರೋ ಒಕ್ಲಹೋಮದಲ್ಲಿ 1,500 ಆಗುತ್ತೆ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಕಾಸ್ಟ್ ಇರುತ್ತೆ. ಸೊ ಇವಾಗ ನ್ಯೂಯಾರ್ಕ್, ಕ್ಯಾಲಿಫೋರ್ನಿಯಾ ಅಲ್ಲಿ ತುಂಬಾ ಟೂ ಮಚ್ ಎಕ್ಸ್ಪೆನ್ಸಿವು. ಅಷ್ಟೊಂದು 1 to triple ಆಗುತ್ತೆ ಅಲ್ಲಿ ರೆಂಟೆಲ್ಲ. $2,000, $3,000 ಅಷ್ಟೆಲ್ಲ ಆಗುತ್ತೆ. ಹಾಗೆಯೇ ಸ್ಯಾಲ್ರಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಆ ಥರ ಏನಿಲ್ಲ. ಸೊ ಇಲ್ಲಿ $1,000 ಆಗುತ್ತೆ. ಸೊ ಒನ್ ಬೆಡ್ರೂಮ್ ಅಂತಂದರೆ 1 BHK, 2 bedroom ಅಂತಂದರೆ 2 BHK, 3 ಅಂತಂದರೆ 3 BHK ಆ ಥರ ಆಗುತ್ತೆ. ಒನ್ BHKಗೆ $1,500 ಆಗುತ್ತೆ. ವಿತೌಟ್ ಕಳೆದು ಅಂತಂದರೆ ಎಲೆಕ್ಟ್ರಿಸಿಟಿ ಬಿಲ್ಲು, ಟ್ರ್ಯಾಶ್ ಬಿಲ್ಲು, ಮತ್ತು ಸಮಥಿಂಗ್ ಇದು ವಾಟರ್ ಬಿಲ್ಲು ಅದೆಲ್ಲ ಕಳೆದು 1,500 ಆಗುತ್ತೆ. ಅದೆಲ್ಲ ಸೇರಿಸ್ಕೊಂಡ್ರೆ 1,800 ಸಮಥಿಂಗ್ ಆ ಥರ ಎಲ್ಲ ಆಗುತ್ತೆ. ಸೊ ಮಿನಿಮಮು 1 ಲಕ್ಷನೇ ಆಗುತ್ತೆ. <laughs> ಇಂಡಿಯನ್ ರುಪೀಲಿ ಕನ್ವರ್ಟ್ ಮಾಡಿದ್ರೆ 1 ಲಕ್ಷನೇ ಆಗುತ್ತೆ ಆ ಥರ. ಹಾಗಾಗಿ ಸೊ ಎಲ್ಲದಕ್ಕೂ ಪೇ ಮಾಡಬೇಕು. ಇನ್ನೊಂದು ಇಂಡಿವಿಜುವಲ್ ತಗೋತೀವಿ ಅಂತಂದರೆ ನಮಗೆ 600, 700, 800 ಆ ಥರ ಎಲ್ಲ ಸಿಕ್ಬಿಡುತ್ತೆ. ಸೊ ಇಲ್ಲೆಲ್ಲ ತುಂಬಾ ಫೆಸಿಲಿಟೀಸ್ ಇದೆ. ಈಗ ಡಿಶ್ ವಾಶು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಟ್ರ್ಯಾಶ್ ಅಂತಂದರೆ ಕಸ ಹಾಕೋದು, ಅವರೇ ಬಂದು ಕಸನ ತೊಗೊಂಡೋಗ್ತಾರೆ. ಅದಕ್ಕೂ $30 ಏನೋ ಪೇ ಮಾಡಬೇಕು. ಸೊ ತುಂಬಾ ಎಲ್ಲ ಫೆಸಿಲಿಟೀಸ್ ಇದೆ ನೋಡಿ. ನನ್ನ ಹಿಂದೆ ಪೂಲ್ ಕೂಡ ಇದೆ, ನಾವು ಸ್ವಿಮ್ಮಿಂಗ್ ಮಾಡ್ಬೋದು ಇದು ಸಮ್ಮರಲ್ಲಿ. ಮತ್ತು ಜಿಮ್ ಕೂಡ ಇದೆ, ಜಿಮ್ ಸೆಂಟರ್ ಇದೆ, ಪ್ಲೇಯಿಂಗ್ ಏರಿಯಾ ಇದೆ, ಗೇಮ್ ಮಾಡ್ಬೋದು ನಾವು, ಸ್ನೂಕರ್ ಗೇಮು ಮತ್ತು ಟೆನ್ನಿಸ್ ಎಲ್ಲ ಪ್ರತಿಯೊಂದು ಇದೆ. ತುಂಬಾ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ, ವರ್ತ್ ಅನಿಸುತ್ತೆ. ಅಷ್ಟೆಲ್ಲ ಕೊಟ್ರು ವರ್ತು. ಈಗ ನಾವು 1 ಇಯರ್ ಲೀಸು ಮತ್ತು 6 ಮಂತ್ ಲೀಸ್ ತೊಗೊತೀವಲ್ವಾ, ಸೊ 1 ಇಯರ್ ತೊಗೊಂಡ್ರೆ ಬೆಟರ್ ಆಗುತ್ತೆ. ಸೊ ಇವಾಗ 1500 ಕಟ್ಟಬೇಕು ಅಂತಂದರೆ ನಮಗೆ ಅಷ್ಟೇ ಆಗುತ್ತೆ, ವರ್ತ್ ಆಗುತ್ತೆ. ಇಲ್ಲಾಂದರೆ ನಾವು 6 ಮಂತ್ ತಗೋಬೇಕು ಅಂತ ಅಂದರೆ ನಾವು ಎಕ್ಸ್ಟ್ರಾ 100, 200 ಪೇ ಮಾಡಬೇಕಾಗುತ್ತೆ. It's not a worth. So 1 ಇಯರ್ಗೆ ನಾವು ಲೀಸ್ ತೊಗೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ನಾನು ವೆರಿ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಮ್ಮದು ಅಪಾರ್ಟ್ಮೆಂಟ್ ವೀಡಿಯೋ ಮಾಡೋದಕ್ಕೆ. ನಾನಿವಾಗ ತೋರಿಸ್ತೀನಿ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂದರೆ ಅಲ್ಲಿಂದ ಹಿಡಿದು ಇನ್ನು ಬಿಟ್ಟು ನೋಡಿ ಇಲ್ಲಿ ಅಲ್ಲಿವರೆಗೂ ಇದೆ. ಸೊ ನೋಡ್ತಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಇವಾಗ ತೋರಿಸ್ತೀನಿ. ನಾನು ತುಂಬ ದಿನ ಅಂದ್ಕೊಂಡಿದ್ದೆ ನಮ್ಮದು ಅಪಾರ್ಟ್ಮೆಂಟ್ ವೀಡಿಯೋ ಮಾಡಬೇಕು ಅಂತ, ಇವಾಗ ಟೈಮ್ ಬಂದಿದೆ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಕ್ಯಾಪಿಟಲ್ಲು. ಇಲ್ಲಿ ಒಕ್ಲಹೋಮ ಕ್ಯಾಪಿಟಲ್. ಅದು ಎಷ್ಟು ನಿಯರ್ ಬೈ ಇದೆ ಅಂದರೆ ನಡ್ಕೊಂಡೇ ಹೋಗ್ಬಿಡ್ಬೋದು, ಅಷ್ಟು ನಿಯರ್ ಬೈ ಇದೆ. ಈ ಥರ ಸ್ಟಾಪ್ ಸೈನ್ ಇದ್ದೇ ಇರುತ್ತೆ ಎಲ್ಲ ಕಡೆ. ನಿಮಗೆ ಡ್ರೈವಿಂಗ್ ಲೈಸೆನ್ಸ್ದು ನಾನು ಹೇಳಬೇಕು, ಇನ್ಫಾರ್ಮೇಷನ್ ಕೊಡಬೇಕು ಅಂತಂದರೆ ಅದಕ್ಕಂತೂ ತುಂಬಾ ಫುಲ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಕೊಡಬೇಕು. ಎಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅಂತಂದರೆ ತುಂಬಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಇಲ್ಲಿ ಮಾಡ್ತಾರೆ. ನೋಡಿ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಕ್ಯಾಪಿಟಲ್ 28 ಇದು ಕ್ಯಾಪಿಟಲ್ ಅಂತಾರೆ.
ಇಲ್ಲಿ ನೋಡಿ, ಇದು ಎಂಟ್ರೆನ್ಸು, ಕ್ಯಾಪಿಟಲ್ ಎಂಟ್ರೆನ್ಸು ನಮ್ಮದು ಅಪಾರ್ಟ್ಮೆಂಟ್. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ರಿಸೆಪ್ಷನಿಸ್ಟ್ ಇರ್ತಾರೆ. ಸೊ ನಾನೇ ಇರಬೇಕಾದ್ರೆ ಇವಾಗ ರಿಸೆಪ್ಷನಿಸ್ಟ್ ಏನಕ್ಕೆ ಅಲ್ವಾ, ಸೊ ಅವರೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ. ಇವಾಗ ವೀಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ.
ನಾವು ಒಳಗಡೆ ಹೋಗಬೇಕು ಅಂತಂದರೆ ಇಲ್ಲಿ ಪಿನ್ ಕೋಡ್ನ ಪ್ರೆಸ್ ಮಾಡಬೇಕು. ಅವರು ಪಿನ್ ಕೋಡ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ಪ್ರೆಸ್ ಮಾಡಬೇಕು. ಯಾರೇ ಅನ್ನೋನ್ ಪರ್ಸನ್ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಲೀಸಲ್ಲಿ ಯಾರು ಇರ್ತಾರೆ ಅವ್ರು ಮಾತ್ರ ಹೋಗಬೇಕು. ನನ್ನ ಹತ್ರ ಒಂದು ರಿಮೋಟ್ ಇದೆ. ಸೊ ಇದನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿ ಓಪನ್ ಆಗುತ್ತೆ ಗೇಟು, ಹಾಗೆ ಹೋಗ್ಬೋದು. ನೋಡಿ ಇಲ್ಲೆಲ್ಲ ಫ್ಲವರ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ವ್ಯೂಸ್. ಇವಾಗ ಡೈರೆಕ್ಟ್ ನಾನು ಪೂಲ್ ಹತ್ರ ತೋರಿಸ್ತೀನಿ, ಪೂಲ್ ತೋರಿಸ್ತೀನಿ ಇವಾಗ ನಿಮಗೆ.
ನೋಡಿ ಎಷ್ಟೊಂದು ಕಾರ್ ನಿಂತಿದೆ. ಒಂದು ಮನೇಲಿ ಒಂದಲ್ಲ ಅಂದ್ರೂ ಎರಡು ಕಾರ್ ಇದ್ದೇ ಇರುತ್ತೆ, ಅಷ್ಟೊಂದು ಕಾರಿರುತ್ತೆ. ಇಲ್ಲಿ ಕಾರ್ ಇಲ್ಲದೋದ್ರೆ ನಿಜವಾಗ್ಲೂ ಬದುಕೋಕ್ಕೆ ಆಗಲ್ಲ. ಕಾಲಿಲ್ಲ ಅಂದರೂ ಪರವಾಗಿಲ್ಲ, ಕಾಲಂತೂ ಇದ್ದೇ ಇರಬೇಕು. ಅಷ್ಟೊಂದು ಕಾರಿದೆ ನೋಡಿ, ಎಷ್ಟೊಂದು ಕಾರಿದೆ. ಎಲ್ಲ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಕಾರೇ ಇರುತ್ತೆ. ಇಲ್ಲಿ ನೋಡಿ, ಇದು ಒನ್ ಅಪಾರ್ಟ್ಮೆಂಟ್. ಆ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ಅದು ಥರ್ಡು, ಇದು ತ್ರೀ ಅಂತ ತೋರಿಸ್ತೀನಿ, ಮುಂದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟೊಂದು ಕಾರ್ ನಿಂತಿದೆ. ಇವಾಗ ಪೂಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋ ಗ್ಲಾಸಸ್ ಅಲೌಡ್ ಅಂತ ಬರೆದಿದೆ. ಇದೇ ನಮ್ಮ ಪೂಲ್ ಏರಿಯಾ. ಇಲ್ಲೆಲ್ಲ ಸನ್ ಬಾತಿಂಗ್ ಮಾಡ್ತಾರೆ ಫಾರಿನರ್ಸು. ಫುಲ್ ಬಿಸಿಲು ಅಂದರೆ ಅವ್ರಿಗೆ ತುಂಬಾ ಇಷ್ಟ ಅಲ್ವಾ, ಎಲ್ಲ ಸನ್ ಬಾತಿಂಗ್ ಮಾಡ್ತಾರೆ. ಇಲ್ಲಿ ಕುತ್ಕೊಂಡು ಆರಾಮ್ಸೆ ಸನ್ ಬಾತ್ ಮಾಡ್ತಾರೆ. ವ್ಯೂಸ್ ನೋಡಿ ತುಂಬಾ ಚೆನ್ನಾಗಿದೆ ವ್ಯೂಸ್. ಒಬ್ಬರು ಜನನೂ ಇಲ್ಲ, ಎಲ್ಲ ವೀಕೆಂಡ್ಸ್, ಇವತ್ತು ವೀಕೆಂಡ್ಸ್ ಇದೆ. ಸಂಡೇ ಟೈಮ್ ಬಂದು 8 o'clock ಆಗಿದೆ. ಸೊ ಹಾಗಾಗಿ ಎಲ್ಲ ಇದಕ್ಕೆ ಹೋಗಿದ್ದಾರೆ, ಎಲ್ಲ ವೆಕೇಷನ್ಗೆ ಹೋಗಿರ್ಬೋದು ಮೇ ಬಿ. ಎಷ್ಟೊಂದು ಚೇರ್ಸ್ ಇದೆ ನೋಡಿ. ಸೊ ಇಲ್ಲಿ ಏನಿದೆ ಗೊತ್ತಾ, ಪುಷ್ ಟು ಕಾಲ್. ಏನಾದರೂ ಎಮರ್ಜೆನ್ಸಿ ಏನಾದರೂ ಇಲ್ಲಿ ಪೂಲ್ ಒಳಗಡೆ ಡೈವ್ ಮಾಡಿದ್ರೆ ಎಮರ್ಜೆನ್ಸಿ ಕಾಲ್ ಅಂತ ಇಲ್ಲಿ ಕಾಲ್ ಕೊಟ್ಟಿದ್ದು. ಇಲ್ಲಿ ಪುಷ್ ಟು ಕಾಲ್ ಅಂತ ಇದೆ, ಪ್ರೆಸ್ ಮಾಡಬೇಕಿಲ್ಲಿ. ಹಾಗೆ ಈ ಕಡೆ ನೋಡಿದ್ರೆ ಇಲ್ಲಿ ನೋಡಿ ಬಾರ್ಬಿಕ್ಯೂ ಮಾಡೋದು ಇದು. ಸಮ್ಟೈಮ್ಸ್ ವೀಕೆಂಡಲ್ಲಿ ಎಲ್ಲರೂ ಬಾರ್ಬಿಕ್ಯೂ ಮಾಡಿಕೊಂಡು ಇಲ್ಲಿ ಹ್ಯಾಂಗ್ಔಟ್ ಮಾಡ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ. ಎರಡು ಕಡೆ ಇರುತ್ತೆ, ಅಲ್ಲಿ ಈ ಕಡೆ ಒಂದು, ಈ ಕಡೆ ಒಂದು. ನನ್ನದು ಇದು ಫೇವ್ರೆಟ್ ಪ್ಲೇಸಪ್ಪ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಲ್ಲಿ ಕುತ್ಕೊಂಡು ಆರಾಮ್ಸೆ ವರ್ಕ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ಸ್ ನಾನು ಬಂದ್ಬಿಡ್ತೀನಿ ಇಲ್ಲಿ. ಹಾಗೆ ಇವಾಗ ನಾನು ನಿಮಗೆ ಕ್ಲಬ್ ಹೌಸ್ ಕರ್ಕೊಂಡು ಹೋಗ್ತೀನಿ.
ತುಂಬಾ ದೊಡ್ಡ ಬಿಲ್ಡಿಂಗು ಇದು. ಅಲ್ಲಿದೆ ನೋಡಿ ಕಾರು, ಅಲ್ಲಿವರೆಗೂ ನಿಂತಿದೆ ಕಾರ್ಸ್ ಎಲ್ಲ. ಒಳ್ಳೊಳ್ಳೆ ಬ್ರ್ಯಾಂಡ್ ಕಾರ್ಸ್ ಎಲ್ಲ ಇದೆ. ಇಲ್ಲಿ ಟ್ರ್ಯಾಶ್ ಹಾಕೋದು, ಇಲ್ಲಿ ಏನಾದರೂ ತಿಂದ್ಬಿಟ್ರೆ ಕಸ ಎಲ್ಲ ಹಾಕೋದಿಲ್ಲಿ. ಇಲ್ಲಿ ನೋಡಿ, ಇದು ಬಾರ್ಬಿಕ್ಯೂ ಮಾಡೋದು. ಇಲ್ಲಿ ಬಾರ್ಬಿಕ್ಯೂ ಮಾಡ್ತಾರೆ. ಔಚು, ಓಪನ್ ಆಗ್ತಿಲ್ಲ. ಯಾ ಯಾ ಇಲ್ಲಿ ಚಿಕನ್ ಎಲ್ಲ ಮಾಡಿಕೊಂಡು ಸಲ ಚಾರ್ಕೋಲ್ ಹಾಕ್ತಾರೆ, ಬಾರ್ಬಿಕ್ಯೂ ಮಾಡ್ಕೊತಾರೆ. ಔಚ್, ಕ್ಲೋಸ್ ಮಾಡೋಕ್ಕಾಗ್ತಿಲ್ಲ, ಹಾಗೆ ಇರಲಿ. ಸೊ ಇಲ್ಲಿ ವೀಕೆಂಡ್ಸಲ್ಲೆಲ್ಲ ಇಲ್ಲಿ ಹ್ಯಾಂಗ್ ಔಟ್ ಮಾಡ್ತಾರೆ. ಸಿಟ್ಟಿಂಗ್ ಚೇರ್ ಇದೆ ಟು. ತುಂಬ ಚೆನ್ನಾಗಿದೆ ವ್ಯೂಸ್ ಅನ್ನು ತುಂಬಾ ಅಲ್ಟಿಯಾಗಿದೆ. ಬನ್ನಿ, ನಿಮಗೆ ಇನ್ನೊಂದು ತೋರಿಸ್ತೀನಿ. ಇದು ಡಾಗ್ ಪೆಟ್ಸ್ ವೇಸ್ಟ್ನ ಇಲ್ಲಿ ಹಾಕಬೇಕು. ಸೊ ಈಗ ಎಲ್ಲರ ಮನೇಲೂ ಒಂದು ನಾಯಿನ ಸಾಕಿರ್ತಾರೆ ಅಲ್ವಾ, ಪೆಟ್ಸ್ ಸಾಕಿರ್ತಾರೆ. ಅವು ಯಾವುದು ವಾಕ್ ಕರ್ಕೊಂಡು ಬಂದಾಗ ಏನಾದರೂ ಇಲ್ಲೆಲ್ಲಾದರೂ ಪೂ ಮಾಡ್ತು ಅಂತ ಅಂದರೆ ಅದನ್ನು ಹಾಗೆ ಬಿಡೋಗಿಲ್ಲ, ಅಲ್ಲಿ ಫೈನ್ ಕೂಡ ಹಾಕ್ತಾರೆ. ಇಷ್ಟು ಡಾಲರ್ ಅಂತ ಫೈನ್ ಪೇ ಮಾಡಬೇಕು. ಸೊ ಇಲ್ಲಿ ಕವರ್ ಏನು ಕೊಟ್ಟಿರ್ತಾರೆ, ಈ ಕವರ್ನ ತಗೊಂಡು ಆ ಕೈಯೊಳಗಡೆ ಹಾಕ್ಬಿಟ್ಟು ಆ ಪೂ ಏನಿರುತ್ತೆ ಕಸ ಅದನ್ನು ಎಲ್ಲ ಇದ್ರೊಳಗಡೆ ಹಾಕಬೇಕು. ಅವ್ರು ಹಾಕಿಲ್ಲ, ಇಲ್ಲೇ ಬಿಟ್ಟರು ಅಂತಂದರೆ ಅವ್ರಿಗೆ ಫೈನ್ ಕೂಡ ಇರುತ್ತೆ. ತುಂಬಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲಿ ಮೇಂಟೈನ್ ಮಾಡಬೇಕು. ನಾಯಿನ ಮಗು ಥರ ಸಾಕ್ತಾರೆ ಗೊತ್ತಾ ಇಲ್ಲಿ. ತುಂಬಾ ನನ್ಗೆ ಫಸ್ಟ್ ಬಂದಾಗ ಅಲ್ಲಿ ತುಂಬಾ ಅಡಾಪ್ಟ್ ಆಗೋಕ್ಕೆ ಇಲ್ಲಿ ತುಂಬಾ ಟೈಮ್ ಬೇಕಿತ್ತು. ಇವಾಗ ಓಕೆ ಓಕೆ. ಇದನ್ನು ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಟ್ರ್ಯಾಶ್ ಇದೆ, ಕಸ. ಇವಾಗ ನಮ್ಮದು ಕಸ, ಮನೆ ಕಸ ಎಲ್ಲ ಹಾಕಬೇಕು ಅಂತಂದರೆ ಇಲ್ಲಿ ಒಂದು ಫುಲ್ಲು ಒಂದು ಕವರಲ್ಲಿ ಹಾಕ್ಬಿಟ್ಟು ಇಲ್ಲಿ ಒಂದು ಹಾಕ್ಬೇಕು ನಾವು. ಇಲ್ಲ ಅಲ್ಲೇ ಮನೆ ಮುಂದೆ ಮಡಗ್ಬಿಟ್ರೆ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಅದಕ್ಕೂ ನಾವು ಪೇ ಮಾಡ್ತೀವಿ. ನೋಡಿ ಇಲ್ಲಿ ಎಷ್ಟೊಂದು ಹಾಕಿದ್ದಾರೆ. ಮಾರ್ನಿಂಗು ಒಂದು 8 ಓ ಕ್ಲಾಕ್ ಡೈಲಿ ಒಂದು ದೊಡ್ಡದು ಟ್ರ್ಯಾಕ್ಟರ್ ಬಂದು ಇಲ್ಲಿ, ಟ್ರ್ಯಾಕ್ಟರಲ್ಲ ಒಂದು ಸಮಥಿಂಗ್ ಏನೋ ಗಾಡಿ ಅಂತಾರೆ ಅದಕ್ಕೆ, ಅದು ಬಂದು ತೊಗೊಂಡೋಗುತ್ತೆ, ಎಲ್ಲ ಕಸನ ತೊಗೊಂಡೋಗುತ್ತೆ.
ಮತ್ತು ನಿಮಗೆ ಇಂಟ್ರೆಸ್ಟ್ ಆಗಿರೋದನ್ನು ತೋರಿಸ್ತೀನಿ ಬನ್ನಿ. ನಾನು ಆಗಲೇ ಹೇಳ್ದಾಗೆ ನಾಯಿನ ಇಲ್ಲಿ ಮಗು ಥರ ಸಾಕ್ತಾರೆ. ನಾಯಿಗೆ ಒಂದು ಪಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನಾಯಿಗೆ ಆಟ ಆಡಿಸೋದು ಅಲ್ಲಿ ಕಾಣಿಸ್ತಿದೆಯಲ್ಲ, ಮತ್ತು ಸ್ನಾನ ಮಾಡಿಸೋದು ಎಲ್ಲ. ಇದು ನೋಡ್ತಾ ಇದ್ರಲ್ಲ, ಇದು ಎಲ್ಲ ಕಡೆ ಇರುತ್ತೆ, ಪ್ರತಿಯೊಂದು ಕಡೆನೂ ಇರುತ್ತೆ. ನಾಯೇನಾದರೂ ಪೂ ಮಾಡಿದ್ರೆ ಅದನ್ನು ಹಾಕೋಕ್ಕೆ. ಈ ಕಡೆ ತೋರಿಸ್ತೀನಿ, ಒಂದು ಗೇಟ್ ಇದೆ ಇಲ್ಲಿ ಎಂಟ್ರೆನ್ಸ್. ಡ್ರಿಂಕಿಂಗ್ ಬಾತಿಂಗ್ ಸ್ಟೇಷನ್ ಅಂತ ಇದೆ. ಸೊ ಇಲ್ಲಿ ನಾಯಿಗೆ ಸ್ನಾನ ಮಾಡಿಸ್ತಾರೆ, ನಾಯಿಗೆ ಇಲ್ಲಿ ಸ್ನಾನ ಮಾಡಿಸ್ತಾರೆ ನೋಡಿ. ನಲ್ಲಿ ಇದೆ ಇಲ್ಲಿ ಒಂದು ಬಾತಿಂಗ್. ಇಲ್ಲಿ ಬಂದು ಗೇಮ್ ಏರಿಯಾ ಇದು. ನಾಯಿನ ಇಲ್ಲಿ ಬಂದು ಆಟ ಆಡಿಸ್ತಾರೆ. ಔಚ್. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡಿ.